ಶ್ರೀ ಪರಂಜ್ಯೋತಿಯವರ ಪವಾಡ. ಇದು ಅಮೆರಿಕಾದ ಟೆಕ್ಸಾಸ್ನ ಮೆಕಿನ್ನಿಯ ಸೆಲ್ವಂ ಸಮೀಮುತ್ತು ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಮ್ಮ ಮನೆಯಲ್ಲಿ ಆರು ದಿನಗಳ ಕಾಲ ಸಂಭವಿಸಿದ ಒಂದು ಪವಾಡವನ್ನು ನಾನು ಇಲ್ಲಿ ವಿವರಿಸುತ್ತಿದ್ದೇನೆ. ಮೊದಲನೆಯ ದಿನ ನಾವು ಸಾಮಾನ್ಯವಾಗಿ ಶ್ರೀಮೂರ್ತಿಯ ಬಲಭಾಗದಲ್ಲಿ ಒಂದು ಲೋಟದಲ್ಲಿ ನೀರನ್ನು ಇಡುತ್ತೇವೆ. ಆದರೆ ಆ ದಿನ ನಮಗಾದ ಆಶ್ಚರ್ಯವೇನೆಂದರೆ ಆ ನೀರಿನ ಲೋಟ ಎಡಭಾಗಕ್ಕೆ ಸ್ಥಳಾಂತರಗೊಂಡಿತ್ತು. ಎರಡನೆಯ ದಿನ ನಾವು ಶ್ರೀಮೂರ್ತಿಗೆ ಸೇಬು ಮತ್ತು ನೀರನ್ನು ಅರ್ಪಿಸಿದ್ದೆವು. ಸೇಬನ್ನು ಕಚ್ಚಿ ತಿನ್ನಲಾಗಿತ್ತು ಮತ್ತು ನೀರಿನ ಮಟ್ಟ ಲೋಟದಲ್ಲಿ ಕಡಿಮೆಯಾಗಿತ್ತು. ಆ ರಾತ್ರಿ ನಾವು ಮಲಗುವ ಮೊದಲು ಶ್ರೀಮೂರ್ತಿಯ ಪಕ್ಕದಲ್ಲಿ ಕೆಲವು ಹಣ್ಣುಗಳು ಮತ್ತು ಆಟಿಕೆಗಳನ್ನು ಇರಿಸಿದೆವು. ಮೂರನೆಯ ದಿನ ಮುಂಜಾನೆ ಎದ್ದಾಗ ಪಾದುಕೆಗಳು ಮೇಜಿನಿಂದ ಕೆಳಕ್ಕೆ ಇಳಿದಿದ್ದವು. ಬ್ಲೂಬೆರಿಗಳನ್ನು ತಿನ್ನಲಾಗಿತ್ತು, ನೀರನ್ನು ಕುಡಿಯಲಾಗಿತ್ತು, ಆಟಿಕೆಗಳ ಸ್ಥಾನಗಳು ಬದಲಾಗಿತ್ತು. ಆ ದಿನ ಸಂಜೆ ನಾವು ಶ್ರೀಮೂರ್ತಿ ಇರುವ ಮೇಜಿನ ಕೆಳಗೆ ಒಂದು ಚೆಂಡನ್ನು ಇಟ್ಟೆವು. ಆ ಚೆಂಡು ಯಾರೋ ಆಟವಾಡುತ್ತಿರುವಂತೆ ಹಲವಾರು ಬಾರಿ ತನ್ನ ಸ್ಥಾನವನ್ನು ಬದಲಾಯಿಸುತ್ತಿತ್ತು. ಕೊನೆಗೆ ನಾವು ಮಲಗುವ ಮೊದಲು ಚೆಂಡು, ಆಟಿಕೆಗಳು, ಹಣ್ಣುಗಳು ಮತ್ತು ಮಫಿನ್ ಅನ್ನು ಮೇಜಿನ ಮೇಲೆ ಇಟ್ಟು ಮಲಗಿದ್ದೆವು. ರಾತ್ರಿ ಸುಮಾರು ಹನ್ನೆರಡು ಮೂವತ್ತಕ್ಕೆ ನಾನು ಎದ್ದಾಗ ಶ್ರೀ ಅಮ್ಮ ಭಗವಾನ್ ಮಫಿನ್, ಬ್ಲೂಬೆರಿ ಮತ್ತು ನೀರನ್ನು ಸೇವಿಸಿದ್ದರು. ಆಟಿಕೆಗಳ ಸ್ಥಾನ ಬದಲಾಗಿತ್ತು, ಚೆಂಡು ಸರಿದಿತ್ತು, ನನ್ನ ಪತ್ನಿಯ ಪಾಸ್ಪೋರ್ಟ್ ಓಪನ್ ಆಗಿ ಬಿದ್ದಿತ್ತು. ಮರುದಿನ ನಾವು ಬಾದಾಮ್ ಹಲ್ವಾವನ್ನು ಅರ್ಪಿಸಿದೆವು. ಶ್ರೀ ಅಮ್ಮ ಭಗವಾನರು ಹಲ್ವಾವನ್ನು ತಿಂದು ಚೆಂಡಿನೊಂದಿಗೆ ಆಟವಾಡಿದರು. ಸಂಜೆ ಭಕ್ತರಾಗಿರುವ ಸ್ನೇಹಿತರೊಬ್ಬರು ಹೂಗಳು ಮತ್ತು ಹಣ್ಣುಗಳನ್ನು ಅರ್ಪಿಸಲು ಬಂದರು. ಅವರು ಪ್ರಾರ್ಥನೆ ಮಾಡುತ್ತಿದ್ದಾಗ ಭಗವಾನರು ಚೆಂಡಿನೊಂದಿಗೆ ಆಟವಾಡುತ್ತಾ ಅದನ್ನು ಕೆಳಗೆ ತಳ್ಳಿದರು. ನಾವು ನಂತರ ಹೊರಗೆ ನಡೆದಾಡಿಕೊಂಡು ಬರಲು ಹೋದೆವು ಮತ್ತು ನಾವು ಹಿಂತಿರುಗಿದಾಗ ಭಗವಾನರು ನನ್ನ ಸ್ನೇಹಿತ ತಂದಿದ್ದ ಚೆರ್ರಿ ಹಣ್ಣುಗಳನ್ನು ತಿಂದಿರುವುದನ್ನು ನೋಡಿದೆವು. ಪಾದುಕೆಗಳು ಸಹ ಸ್ಥಾನವನ್ನು ಬದಲಾಯಿಸಿದ್ದವು. ನಂತರ ನಾವು ಮಲಗುವ ಮುನ್ನ ಭಗವಾನರು ಮತ್ತೆ ಚೆಂಡಿನೊಂದಿಗೆ ಆಟವಾಡುತ್ತಿದ್ದರು. ಆರನೇ ದಿನ ಎರಡೂ ಪಾದುಕೆಗಳು ಕೆಳಗೆ ಬಂದಿದ್ದವು. ನಾವು ಶ್ರೀಮೂ Sri Paramjyothi Bhagavati ಭಗವಾನರಿಗೆ ಬಹಳವಾಗಿ ಕೃತಜ್ಞರಾಗಿದ್ದೇವೆ. ಅವರು ನಮ್ಮೊಂದಿಗೆ ಇದ್ದು ಪ್ರತಿ ಕ್ಷಣವೂ ನಮ್ಮ ಜೊತೆ ವಾಸವಾಗಿದ್ದಾರೆ.